ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. ಅಮರಶಿಲ್ಪಿ ಜಕಣಾಚಾರಿ ಜಯಂತಿ ಹಾಗೂ ಸೋಮಣ್ಣ ತಾತ ಹುಟ್ಟುಹಬ್ಬದ ಅಂಗವಾಗಿ ಸಸಿ ನೆಟ್ಟ ವನಸಿರಿ ತಂಡ. ಸಿಂಧನೂರು ತಾಲೂಕಿನ ಸುಲ್ತಾನಪುರ ಗ್ರಾಮದಲ್ಲಿ ವನಸಿರಿ ಫೌಂಡೇಶನ್ ಹಾಗೂ ಸಿಂಧನೂರು ತಾಲೂಕು ವಿಶ್ವಕರ್ಮ ಸಮಾಜದ ವತಿಯಿಂದ ಶ್ರೀ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ ಕಾರ್ಯಕ್ರಮ, ವನಸಿರಿ ಫೌಂಡೇಶನ್ ಸುಲ್ತಾನಪುರ ಗ್ರಾಮ ಘಟಕ ಉದ್ಘಾಟನೆ ಹಾಗೂ ಸೋಮಣ್ಣ ತಾತ ಸುಲ್ತಾನಪುರ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮದ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ವನಸಿರಿ ಫೌಂಡೇಶನ್ ಅಧ್ಯಕ್ಷರು ಆದ ಅಮರೇಗೌಡ ಮಲ್ಲಾಪುರ, ವಿಶ್ವಕರ್ಮ ಸಮಾಜದ ತಾಲೂಕು ಅಧ್ಯಕ್ಷರಾದ ಮೌನೇಶ ತಿಡಿಗೋಳ, ಅಂಬಣ್ಣ ಗೋರೆಬಾಳ, ಸೋಮಣ್ಣ ತಾತ, ವಿರೂಪಣ್ಣ ತಾತ, ಮಂಜುನಾಥ ಬಡಿಗೇರ, ಸುರೇಶ್ ಗೊಬ್ಬರಕಲ್ಲು, ತಾಲೂಕು ಅಧ್ಯಕ್ಷ ಕರ್ನಾಟಕ ರಕ್ಷಣಾ ವೇದಿಕೆ ರಾಜು ಪತ್ತಾರ ಬಳಗಾನೂರ, ಚನ್ನಪ್ಪ ಕೆ ಹೊಸಳ್ಳಿ, ಮುದಿಯಪ್ಪ ಹೊಸಳ್ಳಿ ಕ್ಯಾಂಪ್, ಬದ್ರಿನಾಥ್ ತಿಮ್ಮಾಪುರ, ವನಸಿರಿ ಗ್ರಾಮ ಘಟಕದ ಪದಾಧಿಕಾರಿಗಳಾದ ಡಾಕ್ಟರ್ ಮುತ್ತಣ್ಣ ಕೆ ಶಿವು, ಕಂಬಳಿ ಮಲ್ಲಿಕಾರ್ಜುನ ಹಾಗೂ ಇನ್ನಿತರರು ಹಾಜರಿದ್ದರು. Online TV desk bureau Salman.
ಬಾಣ ಮಂಜಣ್ಣ.
ಈಗ ಈಗ ಹಾಕೈತೆ, ಈಗ ತಡಿ.
ಬಾ, ಹೇಳ್ಬೇಕೆಲ್ಲ ನಾವೇ. ಬಾಣ ಈ ಕಡೆ.
ಇಲ್ಲಿ ನೋಡ್ಕಂದ್ರ ಹಂಗ ವಿಡಿಯೋ ವಿತ್ ಫೋಟೋ.
ಬಾ ಪ್ರಕಾಶ, ಎಲ್ಲಾರು ನಿಂತಾರೆ. ಮಗ ಬಾ, ಅಲ್ಲಿ ತೆಗಿತಾರ ಬಾ. ಬಾ ಗಣೇಶ, ಬಾ ಅಂದ್ಮೇಲೆ ಬಂದ್ಬಿಡತ್ತ. ಸುಮ್ಮನೆ ಹೇಳ್ಸ್ಬಾರ್ದು ಆ ಕಡೆ ಜಾಸ್ತಿ.
ಸರಿ.
ಓ ನೀನು ಹೋಗಿ ಸುಮ್ಕೆ ಹೋ ನೀನು. ನಡ್ರಿ ನಡ್ರಿ
ಬಾರ ಹುಡುಗ.
ನಡಿ ನಡಿ ನಡ್ರಿ ನಡಿ ನಡಿ.
ಎಲ್ಲರೂ ಕೊಡ್ತಾ ಇಲ್ಲ. ವಿಡಿಯೋ ಮಾಡು ಒಂದು 20-30 ಸೆಕೆಂಡ್.
ಬರ್ತೀವಿ ಆತ ಬೋಟ್.
ಈ ಕಡೆ ನೋಡು. ಅದಂತ ಮುದಿಯಪ್ಪ ಅರ್ಧ ಬರ್ರಿ ಎಲ್ಲರೂ, ನೀವು ಅರ್ಧ ಜನ ಬರ್ರಿ.
ಬಾ ಚಲೋ.
ತಡಿ, ಎಲ್ಲರೂ ಕೊಡೋದು.
ನಿಂದ್ರ ನಿಂದ ಏನ್ ತಗದಿಲ್ಲ ಅಲ್ಲಿ.
ಬಾ ಅಧ್ಯಕ್ಷ, ನಿಂದೊಂದು ಗಿಡ ಬರ್ರಿ ಅಧ್ಯಕ್ಷ.
ಒಳ್ಳೆನ್ ತಗ, ಆಮೇಲೆ ಜಳಕನ ಮಾಡುವಂತ್ರಿ ಯಾಕೆ?
ಅಲ್ಲಿ ಮುಂದೆ ನಿಂದ್ರು, ಇಲ್ಲಿಂದ್ರ ಇಲ್ಲಿ ಬಾ.
ಇಲ್ಲಿ ನೋಡ್ ಕಾಪಿ.